ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಳಿಗಾಲ ಅಥವಾ ಶೀತ ಹವಾಮಾನ ಅಂದಾಕ್ಷಣ ಮನಸ್ಸಿಗೆ ಬರೋದು ಆಸ್ತಮಾ ರೋಗಿಗಳು ಹಾಗೂ ಇನ್ನೂ ಹಲವು ಶ್ವಾಸಕೋಶದ ತೊಂದರೆಗಳಿಂದ ಬಳಲ್ತಾ ಇರೋರಿಗೆ ಈ ಚಳಿಗಾಲ ಒಂದು ಕಠಿಣಕರವಾದ ಕಾಲ ಅಂತಾನೆ ಹೇಳ್ಬೋದು. ಇನ್ನು ಶ್ವಾಸಕೋಶ ಎಂದಾಕ್ಷಣ ಮತ್ತೊಂದು ತೊಂದರೆ ಬಹಳಷ್ಟು ಜನರನ್ನು ಕಾಡತ್ತೆ. ಇದನ್ನು COPD ಅಥವಾ ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸಾರ್ಡರ್ ಅಥವಾ ದೀರ್ಘಕಾಲದ ಒಂದು ಶ್ವಾಸಕೋಶದ ತೊಂದರೆಗಳು ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಈ COPD ಅಂದರೆ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ಶ್ವಾಸಕೋಶದ ತಜ್ಞರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರೋ ಡಾಕ್ಟರ್ ಸುದರ್ಶನ್ KS ರವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ನಿಮಗೆ, ಈ COPD ಅಂದರೆ ಏನು, ಇದು ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ?
ನಮಸ್ಕಾರ ಎಲ್ಲರಿಗೂ. COPD, chronic obstructive pulmonary disease, ಇದು ಕಾಮನ್ ಆಗಿ 40 and above, 40ರ ವಯಸ್ಸು ಮೇಲ್ಪಟ್ಟವರಿಗೆ ಕಾಮನ್ ಆಗಿ ಸ್ಮೋಕರ್ಸ್, ಧೂಮಪಾನ ಮಾಡೋರು, ಈ ಪೊಲ್ಯೂಷನಿಂದ ಕಾಮನ್ ಆಗಿ ಈ ಇಂಡಸ್ಟ್ರೀಸಲ್ಲಿ ಕೆಟ್ಟ ಅನಿಲ ಪದಾರ್ಥಗಳಿಗೆ ಎಕ್ಸ್ಪೋಸ್ ಆಗಿರೋರು ಅಂಥವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಬಯೋಮಾಸ್ ಫ್ಯೂಯಲ್ ಅಂತೀವಿ, ಈ ಲೋವರ್ ಆ್ಯಂಡ್ ಮಿಡ್ಲ್ ಇನ್ಕಮ್ ಕಂಟ್ರೀಸಲ್ಲಿ ಈ ಅಡುಗೆಗೆ ಬಳಸುವಂತಹ ಕಟ್ಟಿಗೆಗಳಿಂದ ಕಟ್ಟಿಗೆ ಉರಿಸೋದ್ರಿಂದ, ಸಗಣಿ ಇಂಥದ್ರಿಂದನೂ ಈ ಕಾಯಿಲೆ ಬರುತ್ತದೆ. ಆ ಥರ. ಮತ್ತು
ಇನ್ನು ಒಬ್ಬ ವ್ಯಕ್ತಿಗೆ COPD ಆಗಿದೆ ಅಥವಾ ಇದು ಆಸ್ತಮಾ ಅಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಇದರಲ್ಲಿ ಯಾವ ರೋಗ ಲಕ್ಷಣಗಳು ಪ್ರತ್ಯೇಕವಾಗಿರುತ್ತೆ?
ಎರಡರಲ್ಲೂ ಕಾಮನ್ ಆಗಿ ಬರೋದಂದರೆ ಕೆಮ್ಮು, ಉಸಿರಾಟದ ತೊಂದರೆ, ಕೆಮ್ಮಿನ ಜೊತೆಗೆ ಕಫ ಇರ್ಬೋದು, ಇಲ್ದಿರ ಇರ್ಬೋದು. ಬಟ್ ಈ COPDಗೆ ಡೆಫಿನೆಟ್ ಇಂಜುರಿ ಅಂತ ಹೇಳ್ತೀವಿ. ಏನಂದರೆ ಸ್ಮೋಕಿಂಗ್ ಇರಬಹುದು, ಇಲ್ಲ ಈ ಕೆಟ್ಟ ಪೊಲ್ಯೂಷನ್ಗೆ ಎಕ್ಸ್ಪೋಸ್ ಆಗಿರ್ಬೋದು, ಇಲ್ಲ ಅನಿಲಗಳಿಗೆ ಎಕ್ಸ್ಪೋಸ್ ಆಗಿರ್ಬೋದು ಕಾರ್ಖಾನೆಗಳಲ್ಲಿ, ಅದು ಇರುತ್ತೆ definitely. And asthma is an inflammatory disorder where ಪೇಷಂಟ್ಸ್ಗೆ definite family history ಇರಬಹುದು, ಇಲ್ಲ ಬೇರೆ ಅಲರ್ಜೀಸ್, ಎಕ್ಸಿಮಾ, ಅಲರ್ಜಿಕ್ ರೈನೈಟಿಸ್ ಜೊತೆಗೆ ಆಸ್ತಮಾನೂ ಇರುತ್ತೆ. ಆ ಥರ common things are symptoms look same, symptoms ಒಂದೇ ಥರ ಇರೋ ಥರ ಇರುತ್ತೆ, ಬಟ್ ಕಾರಣಗಳು ಬೇರೆ, ಆ ಕಾಯಿಲೆ ಬರೋ ಕಾರಣ ಬೇರೆ, ಅದರಿಂದ ಟ್ರೀಟ್ಮೆಂಟ್ ಪಾರ್ಟು ಡಿಫರ್ ಆಗುತ್ತೆ.
ಕಾರಣ ಬೇರೆ. ಹಾಂ ಹಾಂ ಈಗ ಹಾಗಿದ್ರೆ ನಮ್ಮ ವೀಕ್ಷಕರಿಗೆ ಕಾರಣಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಆಸ್ತಮಾಗೆ genetic disorder, it is transmitted genetically. ಈಗ ಫಾದರ್ ಮದರ್ಗಿದ್ರೆ ಮಕ್ಳಿಗೆ ಬರೋ ಚಾನ್ಸಸ್ ಜಾಸ್ತಿ.
ಹಾಂ ಹಾಂ
ಮತ್ತು ಬೇರೆ ಅಲರ್ಜಿಸ್ ಇರೋರು, ಅಲರ್ಜಿಕ್ ರೈನೈಟಿಸ್ ಇರೋರು ಸುಮಾರು 70% they are more prone for asthma. ಆ ಥರ ಅದು allergic disease.
ಹಾಂ ಹಾಂ.
This is something result of the injury over a period of time, COPD. ಆ ಥರ ತೊಂದರೆಗೆ ತಕ್ಷಣ over a period of time
COPD ಯಾವುದೇ ಒಂದು ತೊಂದರೆ ಆಗಿ ಅದು ತಕ್ಷಣ ಕಾಣಿಸ್ಕೊಳ್ಳೋದಿಲ್ಲ, ವಯಸ್ಸಾಗ್ತಾ ಆಗ್ತಾ ಕ್ರಮೇಣವಾಗಿ ಒಬ್ಬ ರೋಗಿಯಲ್ಲಿ ಕಾಣಿಸ್ಕೊಳ್ಳುವಂಥದ್ದು.
ಕ್ರಮೇಣ. ಹೌದು ಹೌದು. ಅದಕ್ಕೆ ಜೀಟೋಮಿಕ್ಸ್ ಅಂತ ಒಂದು ಕಾಯಿನ್ ಮಾಡಿದ್ದಾರೆ, ಹೊಸದಾಗಿ ಟರ್ಮ್ ಕಾಯಿನ್ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಅದರ ಅರ್ಥ ಅಂದರೆ genetics, environment over a period of time, ಇದೆಲ್ಲ ಸೇರಿ ಕಾಣಿಸ್ಕೊಳ್ಳೋಂಥ ಕಾಯಿಲೆ ಇದು.
ಹಾಂ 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 ಹಾಂ
ಈವನ್ ಲೆಸ್ ದೆನ್ 40ನೂ ಎಷ್ಟೊಂದು ಪೇಷಂಟ್ಸ್ ನೋಡಿದ್ದೀವಿ, ಬಟ್ ಕಾರಣಗಳು ಬೇರೆ ಬೇರೆ ಇರುತ್ತೆ.
ಹ್ಞೂ
ಲೈಕ್ ಅಮ್ಮ ಸ್ಮೋಕ್ ಮಾಡ್ತಿದ್ದಾರೆ ಗರ್ಭಾವಸ್ಥೆಯಲ್ಲಿ, ತಾಯಿಯಿಂದ ಮಗು ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಪೋಸ್ಟ್ ಡೆಲಿವರಿ ತಾಯಿ ಸ್ಮೋಕ್ ಮಾಡ್ತಿದ್ರೆ ಮಗು ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಕೆಲವೊಂದು ಜೆನೆಟಿಕ್ ಡಿಸಾರ್ಡರ್ಸು ಇದಕ್ಕೆ ಕಂಡುಹಿಡಿದಿದ್ದಾರೆ.
ಹ್ಞೂ ಹ್ಞೂ
ಅದೇನೆಂದರೆ ಆಲ್ಫಾ 1 ಆ್ಯಂಟಿಟ್ರಿಪ್ಸಿನ್ ಡೆಫಿಷಿಯನ್ಸಿ ಅಂತ, ಅದರಿಂದನೂ ಈ ಕಾಯಿಲೆ ಬರುತ್ತೆ ಲೆಸ್ ದೆನ್ 40 years of ಏಜಲ್ಲಿ.
ಹ್ಞೂ ಹ್ಞೂ
Common ಆಗಿ ಈ ಕಾಯಿಲೆ 40 ವಯಸ್ಸಿನ ಮೇಲೆ plus some injury like smoking ಇಲ್ಲ ಇಂಡಸ್ಟ್ರಿಗೋ ಇಲ್ಲ ಪೊಲ್ಯೂಷನ್ಗೆ ಎಕ್ಸ್ಪೋಸ್ ಆಗಿರೋರಲ್ಲಿ ಕಾಮನ್.
ಹಾಂ ಹಾಂ ಹ್ಞೂ ಹಾಂ ಹಾಂ. ಇನ್ನು ರೋಗಿಗೆ ರೋಗ ಲಕ್ಷಣಗಳು ಈ ಮೂರರಲ್ಲೂ ಬಹಳ ಕಾಮನ್ ಆಗಿರೋದ್ರಿಂದ ಇದು ನನಗೆ ಆಸ್ತಮಾ ಅಲ್ಲ, ಬೇರೆ ಏನಾದರೂ ಇರಬಹುದು ಅಂತ ಹೇಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ?
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಹತ್ರನೇ ಬರಬೇಕಾಗತ್ತಾ ಅಥವಾ ಮನೆಯಲ್ಲೇ ಅವ್ರಿಗೆ ಆಗ್ತಾ ಇರೋ ರೋಗ ಲಕ್ಷಣಗಳ ಮೇಲೆ ಅವರು ಇದನ್ನು ತಿಳ್ಕೊಳ್ಬೋದಾ?
ಹ್ಞೂ ಇಲ್ಲ, ಡೆಫಿನೆಟಾಗಿ ತಜ್ಞ ವೈದ್ಯರನ್ನ ಅವರು ಕಾಣಲೇಬೇಕು.
ಹಾಂ ಹಾಂ
ಯಾಕಂದರೆ ಡಿಫ್ರೆಂಟ್ ಮೆಥಡ್ಸ್ ಇದೆ ಡಯಾಗ್ನೋಸ್ ಮಾಡೋಕ್ಕೆ.
ಹಾಂ ಹಾಂ
ಆಸ್ತಮಾ ಆಗ್ಬೋದು, COPD ಆಗ್ಬೋದು. ಎರಡಕ್ಕೂ ಕಾಮನ್ ಟೆಸ್ಟ್ ಅಂದರೆ ಸ್ಪೈರೋಮೆಟ್ರಿ, ಪಲ್ಮರಿ ಫಂಕ್ಷನ್ ಟೆಸ್ಟ್ ಅಂತ.
ಹಾಂ ಹಾಂ
ಅದರಲ್ಲಿ ರಿವರ್ಸಿಬಿಲಿಟಿ, not reversible ಅಂದರೆ COPD is not reversible.
ಹಾಂ ಹಾಂ
ಅಷ್ಟೊಂದು ಈ ಪಲ್ಮರಿ ಫಂಕ್ಷನ್ ಟೆಸ್ಟ್ ಮಾಡಿದ ಮೇಲೆ ನಾವು ಏನು ನೆಬುಲೈಸೇಷನ್ ಮಾಡಿ ಟೆಸ್ಟ್ ಮಾಡ್ತೀವಿ ಅಷ್ಟು ರೆಸ್ಪಾಂಡ್ ಮಾಡಲ್ಲ COPD.
ಹ್ಞೂ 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 ಹಾಂ ಹಾಂ
ಆಸ್ತಮಾಲಿ it is reversible disease.
ಹ್ಞೂ
Over a period of time they need very minimum medication, ಆ ಥರ ಪ್ರಾಪರಾಗಿ ಮೆಡಿಕೇಷನ್ಸ್ ಎಲ್ಲ ತೊಗೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
Plus history, main thing is we go by history, patient history, family history ಇದೆಯಾ ಇಲ್ವಾ, age of the patient, their personal habits like smoking ಅದೆಲ್ಲನೂ.
patient history. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
These are the common things which we look into while diagnosing a COPD and asthma patient.
ಹಾಂ ಹಾಂ.
ಆ ಥರ.
ಡಾಕ್ಟರ್, ವಿಪರ್ಯಾಸ ಏನಂದರೆ ಈ ಚಳಿಗಾಲದ ಸಮಯದಲ್ಲಿ ಆಸ್ತಮಾ ಆಗಿರ್ಬೋದು, COPD ಆಗಿರ್ಬೋದು, ಎರಡೂ ಸಹ ಒಂದೇ ಸಮಯದಲ್ಲಿ ಉಲ್ಬಣಗೊಳ್ಳುತ್ತೆ.
ಹ್ಞೂ ಹ್ಞೂ ಜಾಸ್ತಿ ಆಗುತ್ತೆ, ಕರೆಕ್ಟ್.
ಸೊ ಹೀಗಿದ್ದಾಗ ಒಬ್ಬ ರೋಗಿ ನಿಮ್ಮಲ್ಲಿ ಬಂದಾಗ ಒಂದು ನೀವೀಗಾಗಲೇ ಹೇಳಿದ್ರಿ ಹಿಸ್ಟ್ರಿ ಅಥವಾ ಅವರ ಚರಿತ್ರೆಯನ್ನು ತಿಳ್ಕೊಂಡು ಅದನ್ನು ನೀವು ಡಯಾಗ್ನೋಸ್ ಮಾಡೋದಕ್ಕೆ ಸಾಧ್ಯ ಅಂತ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಈಗ ಅವರ ದೈಹಿಕವಾಗಿ ನೀವು ಅವರನ್ನು ಪರೀಕ್ಷೆ ಮಾಡಿದಾಗ ಯಾವ ರೀತಿಯ ಬದಲಾವಣೆಗಳು ಕಂಡುಬರುತ್ತೆ?
ಹ್ಞೂ ಹ್ಞೂ ಸಿಂಪ್ಟಮ್ಸು ಕಾಮನ್ ಇರುತ್ತೆ. ಒಂದು ಉಬ್ಸ ಆಗಿರ್ಬೋದು, ಕೆಮ್ಮು, ಕಫ, ಅದೇ ಉಸಿರಾಟದ ತೊಂದರೆ, ಇದೆಲ್ಲನೂ ಕಾಮನ್.
ಉಬ್ಸ. ಹಾಂ ಹಾಂ
ಬಟ್ ಎಕ್ಸಾಮಿನ್ ಮಾಡಿದಾಗ ಈ COPD ಪೇಷಂಟ್ಸಲ್ಲಿ ಏರ್ ಎಂಟ್ರಿ ಅಂತೀವಿ, ಎಷ್ಟು ಎಸ್ಪೆಷಲಿ ಎಂಡ್ ಸ್ಟೇಜಲ್ಲಿ ಏರ್ ಎಂಟ್ರಿ ಇರೋದಿಲ್ಲ, ವಾಯುನಾಳಗಳು ಬ್ಲಾಕ್ ಆಗಿಬಿಟ್ಟಿರುತ್ತೆ ಸಣ್ಣಗಾಗಿ, ಏರ್ ಎಂಟ್ರಿನೇ ಇರಲ್ಲ.
ಹಾಂ ಹಾಂ ಅಂದರೆ ವಾಯುನಾಳಗಳಲ್ಲಿ. ಹಾಂ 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 ಹ್ಞೂ
ಪ್ಲಸ್ ಡ್ಯಾಮೇಜ್ ಆಗಿರೋ ಲಂಗ್ಸಲ್ಲಿ we We see what is called crackles, minimum crackles ಅಂತೀವಿ ಅದೊಂದು.
ಹ್ಞೂ ಹಾಂ ಹಾಂ
ಪ್ಲಸ್ ಇವರು ಆಸ್ತಮಲ್ಲಿ only wheeze is the symptom. Common thing is wheeze, ಉಬ್ಬಸ, ವೀಸಿಂಗ್, ಅದು ಇದು ಸಿಳ್ಳೆ ಹೊಡೆಯೋ ಥರ sound, that is thing.
ಹಾಂ, ಉಬ್ಬಸ ಮಾತ್ರ ಇರುತ್ತೆ. ಹಾಂ ಹ್ಞೂ ಹಾಂ,
And important thing is to diagnose spirometry only, reversible or not reversible, ಆ ಥರ.
spirometry. ಹಾಂ ಹಾಂ, ಈ X ray.
ಮತ್ತು ಎಕ್ಸ್ರೇ ಫೈಂಡಿಂಗ್ಸ್ ಇರುತ್ತೆ. X ray findings ಸ್ವಲ್ಪ ಚೇಂಜಸ್ ಇರುತ್ತೆ. COPD is different, that is asthma is different.
ಹಾಂ ಹಾಂ
Asthma X-ray normal ಇರುತ್ತೆ, COPDಲಿ ಹೈಪರ್ ಇನ್ಫ್ಲೇಷನ್ ಅಂತೀವಿ, ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ ಲಂಗ್ಸು, ಆ ಥರ.
ಹಾಂ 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 ಹ್ಞೂ ಹ್ಞೂ
ಪ್ಲಸ್ CT ಸ್ಕ್ಯಾನಲ್ಲೂ ಪ್ರತಿಯೊಬ್ಬರಿಗೂ CT scan COPDಲಿ ಮಾಡಿ ಅಂತ ಹೇಳ್ತಾರೆ, to find out the damage of the alveolar wall.
ಹಾಂ
ಆ COPDಲಿ ಆಲ್ವಿಯೋಲರ್ ವಾಲ್ಸ್ ಡ್ಯಾಮೇಜ್ ಆಗಿರುತ್ತೆ, ಆಸ್ತಮಲ್ಲಿ ಆ ಥರ ಆಗಲ್ಲ.
ಹಾಂ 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 ಹಾಂ
ಆಸ್ತಮಲ್ಲಿ ಉಸಿರಾಡೋ ನಾಳಗಳು ಮಾತ್ರ ಸಣ್ಣದಾಗಿರುತ್ತೆ because of the inflammation.
ಹ್ಞೂ ಹ್ಞೂ
COPD it damages both airways plus also parenchyma, ಆ ಥರ.
ಹಾಂ ಹಾಂ. ಸೊ ಹಾಗಿದ್ರೆ ಸ್ಪೈರೋಮೆಟ್ರಿ ಹಾಗೂ ಎಕ್ಸ್ರೇ ಒಂದು ಹೇಳೇ ಹೇಳ್ತೀರಾ ಇದರಲ್ಲಿ?
ಕರೆಕ್ಟ್. ಪ್ಲಸ್ ರಕ್ತ ಪರೀಕ್ಷೆ, ರಕ್ತ ಪರೀಕ್ಷೆಯಲ್ಲಿ ಆಸ್ತಮಲ್ಲೇ ಕೆಲವೊಂದು ರಕ್ತ ಪರೀಕ್ಷೆಗಳಿದೆ, like eosinophil count, IgE ಅಂತ ಹೇಳ್ತೀವಿ, ಅದು ಎಲಿವೇಟೆಡ್ ಇರುತ್ತೆ.
ರಕ್ತ ಪರೀಕ್ಷೆಗಳು. ಹಾಂ ಹ್ಞೂ
COPD is not inflammatory, not allergic disease, that's why they are normal in the COPD counts.
ಹಾಂ, eosinophil count Normal ಆಗೇ ಇರುತ್ತೆ ಇವರಲ್ಲಿ.
ಕೆಲವೊಂದು ಕಂಡೀಷನ್ಸ್ ಇದೆ ಆಸ್ತಮಾ COPD overlap ಅಂತ.
ಹಾಂ
ಸ್ಮೋಕಿಂಗ್ ಮಾಡ್ತಿರ್ತಾರೆ, they will have genetic, I mean history, family history of asthma, they will have high eosinophils, that is called overlap.
ಹ್ಞೂ ಹ್ಞೂ
ಎರಡು ಕಾಂಬಿನೇಷನ್ ಆಗಿ ಡಿಸೀಸ್ ಇರುತ್ತೆ.
ಕಾಂಬಿನೇಷನ್ನಲ್ಲೂ ಬರುತ್ತೆ. ಹಾಂ ಹಾಂ
ಕೆಲ ಎಷ್ಟೊಂದು ಪೇಷಂಟ್ ನೋಡ್ತಿದ್ವಿ, ಎಸ್ಪೆಷಲಿ ಈಗ ಆ ಟರ್ಮ್ ಬಂದಮೇಲೆ 3-4 ಇಯರ್ಸಿಂದ ಆ ಟರ್ಮ್ ಬಂತು, we are treating for both.
ಹಾಂ ಹಾಂ.
ಆ ಥರ
ಇಂಥ ರೋಗಿಗಳು ಧೂಮಪಾನನೂ ಮಾಡ್ತಿರ್ತಾರೆ, ಅವ್ರಿಗೆ ಆಸ್ತಮಾನೂ ಇರುತ್ತೆ.
ಮಾಡ್ತಿರ್ತಾರೆ, ಆಸ್ತಮಾನ ಇರುತ್ತೆ,
ಹಾಗಾಗಿ ಇಂಥವರಲ್ಲಿ COPD chances ಬಹಳ ಹೆಚ್ಚೇ ಆಗಿರಬಹುದು ಅನ್ಕೋತೀನಿ.
asthma ಹೆಚ್ಚೇ ಇರುತ್ತೆ. ಪ್ಲಸ್ ಟ್ರೀಟ್ ಮಾಡೋದು ಕಷ್ಟ ಇಂಥ ಪೇಷಂಟ್ಸ್ನ, they need more medication, ಯಾಕಂದರೆ ಎರಡು disease and they progress more, ಆ ಥರ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಪ್ಲಸ್ ಇನ್ನೊಂದು ಕಂಡೀಷನ್ ಇದೆ, they will have only cough. ಕೆಲವು ಪೇಷಂಟ್ಸು ಈ ಪಲ್ಮರಿ ಫಂಕ್ಷನ್ ಟೆಸ್ಟ್ ಏನಂತೀವಿ ಅದು ನಾರ್ಮಲ್ ಇರುತ್ತೆ, they are called pre COPD patient, smokers with good lung function, only cough, pre COPD, ಆ ಥರ ಅದು ಒಂದು ಕಂಡೀಷನ್ ಇದೆ.
ಹಾಂ ಹ್ಞೂ ಹಾಂ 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 ಹಾಂ. ಅಂದರೆ COPD ಮೊದಲು ಆಗುವಂತಹ ಒಂದು ಸ್ಥಿತಿ.
ಅದು ಸ್ಥಿತಿ ಅವ್ರ ಪ್ರೋಗ್ರೆಸ್ ಆಗಬಹುದು over a period of time, ಇಲ್ಲ ಹಾಗೇನೋ ಉಳ್ಕೊಂಡು ಕೆಮ್ಕೊಂಡೇ ಇರ್ಬೋದು with good lung capacity, but they also need treatment.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಅವ್ರಿಗೂ ಚಿಕಿತ್ಸೆ ಬೇಕೇ ಬೇಕು, ಇಲ್ಲಾಂದರೆ ಅವರು ಲಂಗ್ ಕೆಪಾಸಿಟಿ ಕಡಿಮೆ ಆಗಿ ನೆಕ್ಸ್ಟ್ ಸಿಮ್ಟಮ್ಸ್ ಉಬ್ಸ ಆಗೋದು, ಕೆಮ್ಮು, ಕಫ ಇದೆಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ over a period of time.
ಹ್ಞೂ ಹ್ಞೂ ಹಾಂ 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 ಹಾಂ.
ಆ ಥರ.
ಇನ್ನು ಡಾಕ್ಟರ್, ಈ ಎಲ್ಲ ರೋಗಗಳಲ್ಲೂ ನೀವು ಹೇಳಿದ್ರಿ ಕಾಮನ್ ಆಗಿರೋ ಸಿಂಪ್ಟಮ್ಸ್ ಇದೆ ಅಂತ. ಈ ಕಫ ಅಂತ ನಾವು ಹೇಳಿದಾಗ ಕಫದಲ್ಲಿ ಏನಾದರೂ ಬೇರೆ ರೀತಿಯ ವ್ಯತ್ಯಾಸಗಳಿರುತ್ತಾ?
ಇದೆ ಇದೆ.
ಹಾಂ
ನಾವು ಕಫ ಪರೀಕ್ಷೆ ಮಾಡಿದಾಗ ಎಸ್ಪೆಷಲಿ ಬ್ರಾಂಕೋಸ್ಕೋಪಿ ಅಂತ ರಿಸರ್ಚರ್ಸ್ ಯೂಶಲಿ ಕಾಮನ್ ಆಗಿ ಪ್ರೊಸೀಜರ್ ಮಾಡಲ್ಲ.
ಹಾಂ ಹ್ಞೂ
ಆ ಬ್ಯಾಲ್ ಫ್ಲೂಯಿಡಲ್ಲಿ ಪರೀಕ್ಷೆ ಮಾಡಿದಾಗ ಇಯೋಸಿನೋಫಿಲ್ಸ್ ಜಾಸ್ತಿ ಇರುತ್ತೆ ಆಸ್ತಮಲ್ಲಿ, ಇದರಲ್ಲಿ ನ್ಯೂಟ್ರೋಫಿಲ್ಸ್ ಜಾಸ್ತಿ ಇರುತ್ತೆ COPDಯಲ್ಲಿ.
ಹ್ಞೂ ಆಸ್ತಮನಲ್ಲಿ. ಹಾಂ ಹಾಂ ಹಾಂ. ಇದು ಕ್ಲಿನಿಕಲ್ ಅಂದರೆ ಅಲ್ಲಿ ಬಂದಾಗ ನೀವು ಕಫ ಪರೀಕ್ಷೆ ಮಾಡಿದಾಗ ಮನೆಯಲ್ಲೇ ಇವಾಗ ಕಫದ ಬಣ್ಣ ಹಳದಿ ಆಗಿರಬಹುದು, ಬಿಳಿ ಆಗಿರ್ಬೋದು, ಆ ರೀತಿಯಾಗಿ.
That is ಹಾಂ ಕಫ ಕರೆಕ್ಟ್. ಹಳದಿ ಅಥವಾ ಈ greenish or yellow sputum is indicative of some infection, common ಆಗಿ infection.
ಹಾಂ ಹಾಂ ಹ್ಞೂ ಹ್ಞೂ
Early morning most of them will have, especially COPD patients.
ಹಾಂ
As a time progresses, ಯಾರಿಗೇ ಆಗಲಿ ಹಳದಿ ಅಥವಾ ಅರಿಶಿಣದ ಬಣ್ಣ ಕಫ ಇದ್ದರೆ that is sign of infection with some ಜ್ವರ ಇರ್ಬೋದು, ಇಲ್ದಿರ ಇರ್ಬೋದು.
ಹ್ಞೂ ಹಾಂ
That means COPDಯಲ್ಲಿ ಇನ್ಫೆಕ್ಷನ್ ಇದೆ ಅಂತ ಅರ್ಥ.
ಹಾಂ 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 ಹಾಂ
They need antibiotic. ಆಸ್ತಮಲ್ಲಿ ಕಫ ಏನಂದರೆ ಗಟ್ಟಿಯಾಗಿರುತ್ತೆ, thready thready, sticky sputum. They feel ತುಂಬ ಕಫ ಇದ್ದಂಗೆ ಅನ್ಸುತ್ತೆ, ಏನೂ ಹೊರಗಡೆ ಬರಲ್ಲ. That is a common symptom in asthma.
Asthma.
ಆ ಥರ.
ಸೊ ಮತ್ತೆ ನಮ್ಮ ವೀಕ್ಷಕರಿಗೆ ಇನ್ನೊಂದು ಸಲ ಇದನ್ನು ನಾವು ಹೇಳಬೇಕು ಅಂದರೆ, COPD ಅಂದರೆ chronic obstructive pulmonary Disorder ಅಥವಾ ದೀರ್ಘಕಾಲದ ಪ್ರತಿರೋಧಕ ಶ್ವಾಸಕೋಶವನ್ನು ಕುರಿತ ತೊಂದರೆಗಳು.
ಹ್ಞೂ ಹ್ಞೂ pulmonary disease. ಕಾಯಿಲೆ. Correct correct.
So ಈ ತೊಂದರೆಯಲ್ಲಿ ಆಸ್ತಮಾ ಮತ್ತು COPD ಎರಡರಲ್ಲೂ ಬಹಳ ಕಾಮನ್ ಆಗಿರುವಂತಹ ರೋಗ ಲಕ್ಷಣಗಳಿದ್ರೂ ಸಹ ಇವೆರಡು ಬಹಳ ಬೇರೆಯದ್ದು.
ಹ್ಞೂ
ಹಾಗಾಗಿ
ತುಂಬ ಬೇರೆ ಇದು, ಪ್ಲಸ್ ಟ್ರೀಟ್ಮೆಂಟೇ ಬೇರೆ, ಚಿಕಿತ್ಸೆನೇ ಎಂಟೈರ್ಲಿ ಡಿಫ್ರೆಂಟ್ ಡಿಫ್ರೆಂಟ್.
ಚಿಕಿತ್ಸಾ ಕ್ರಮನೂ ಬೇರೆ ಆಗಿರುತ್ತೆ.
ಕರೆಕ್ಟ್
ಆದ್ದರಿಂದ ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ದೆ ಅದಕ್ಕೆ ಸರಿಯಾದ ವೈದ್ಯರ ಬಳಿ ಹೋಗೋದ್ರಿಂದ ಅವರಿಗೆ ಇದು COPDನ ಅಥವಾ ಆಸ್ತಮಾನ ಅಂತ ಗೊತ್ತಾಗತ್ತೆ.
ಕರೆಕ್ಟ್. ಹ್ಞೂ ಆಸ್ತಮಾ. ಕರೆಕ್ಟ್.
ಇನ್ನು ಡಾಕ್ಟರ್, ಈಗ ನೀವು ಹೇಳಿರೋ ರೋಗ ಲಕ್ಷಣಗಳೆಲ್ಲ ಶ್ವಾಸಕೋಶಕ್ಕೆ ಸಂಬಂಧಪಟ್ಟದ್ದು.
ಹೌದು.
ಈಗ ಇದನ್ನು ಹೊರತು ಬೇರೆ ಭಾಗಗಳು ಸಹ COPDನಲ್ಲಿ ಎಫೆಕ್ಟ್ ಆಗತ್ತಾ?
ಹ್ಞೂ ಹೌದು, COPDನ ಸಿಸ್ಟಮಿಕ್ ಡಿಸೀಸ್ ಅಂತೀವಿ.
ಹಾಂ
COPD will not affect only the lungs, ಬರೀ ಶ್ವಾಸಕೋಶ ಅಲ್ಲ, ಪ್ರತಿಯೊಂದು ಆರ್ಗನ್ನು ಅಫೆಕ್ಟ್ ಮಾಡುತ್ತೆ. ಹೇಗೆಂದರೆ it can cause depression, ಯಾಕಂದರೆ ತುಂಬ ದಿನದಿಂದ ಔಷಧಿಗಳು ತಗೋಬೇಕು, cost can cause depression.
ಹಾಂ ಹಾಂ ಹ್ಞೂ ಹ್ಞೂ
They not have active mobile, they not have mobility, ಸ್ವಲ್ಪ ದೂರ ನಡೆಯೋಕ್ಕಾಗಲ್ಲ, ಉಬ್ಸ ಬರುತ್ತೆ.
ಉಬ್ಸ ಬಂದ್ಬಿಡತ್ತಾ?
That can cause depression over a period of time.
ಹಾಂ ಹ್ಞೂ
ಮತ್ತು ಆರ್ಥಿಕ ಸ್ಥಿತಿ ಸ್ವಲ್ಪ ಪ್ರೆಷರ್ ಇರುತ್ತೆ ಮನೆಯಲ್ಲೂ.
ಹಾಂ ಹಾಂ
ಅರ್ನಿಂಗ್ ಪರ್ಸನ್ ಕೂತ್ಕೊಂಡಿರ್ತಾರೆ, ಬೇರೆಯವರೆಲ್ಲ ನೋಡ್ಕೋಬೇಕು ಅವ್ರನ್ನ. They have to earn and do the things.
ಹ್ಞೂ ಹಾಂ
ಮತ್ತು ಹಾರ್ಟ್ ಮೇಲೂ ಅಫೆಕ್ಟ್ ಆಗುತ್ತೆ.
ಹಾಂ ಹಾಂ
They will have osteoporosis ಅಂತೀವಿ, ಈ ಮೂಳೆಗಳು ವೀಕ್ ಆಗೋದು, because it is a systemic disease.
ಮೂಳೆಗಳ ಮೇಲೆ. ಹಾಂ Systemic.
Loss of weight, weight ಕಡಿಮೆ ಆಗೋದು, ಅಪಟೈಟ್ ಇರಲ್ಲ, ಇದೆಲ್ಲನೂ ಸಿಮ್ಟಮ್ಸ್ ಇರುತ್ತೆ COPD.
ಹಾಂ ಹಾಂ ಹಾಂ
ಆಸ್ತಮಾದಲ್ಲಿ ಇಷ್ಟೊಂದು ಸಿವಿಯರ್ ಸಿಮ್ಟಮ್ಸ್ ಇರಲ್ಲ unless they are into end stage of asthma.
ಹಾಂ ಹಾಂ
ಮತ್ತು ಆಸ್ತಮಾ ಸಿವಿಯರ್ ಆದಾಗ they behave like COPD, their lungs will become stiff.
ಹಾಂ ಹ್ಞೂ
ಎಷ್ಟೇ ಮೆಡಿಸಿನ್ ಕೊಟ್ಟರು ಆಸ್ತಮಾಗೆ ಏನು ಕೊಡ್ತೀವಿ ಅದು ರೆಸ್ಪಾಂಡ್ ಮಾಡಲ್ಲ.
ಹ್ಞೂ
They behave like COPD, fixed airways ಅಂತೀವಿ.
Asthma.
Asthma also end stages it behaves like a COPD.
ಹಾಗಿದ್ರೆ ಆಸ್ತಮಾ ಬರೀ end ಸ್ಟೇಜಲ್ಲಿ ಇಲ್ಲ ಅಂತ ಅಂದರೆ ನಾವು ಸೇಫ್ ಆಗಿ ಹೇಳ್ಬೋದು, ಆಸ್ತಮಾ ಅಂತ ಬಂದಾಗ ಇದು ಶ್ವಾಸಕೋಶಕ್ಕಷ್ಟೇ ಒಂದು ಸೀಮಿತವಾಗಿರುತ್ತೆ.
Correct correct.
ಆದರೆ COPD ಅಂತ ಹೇಳಿದಾಗ ಇದು ಸಿಸ್ಟಮಿಕ್ ಡಿಸಾರ್ಡರ್ ಆಗಿರೋದ್ರಿಂದ ಪ್ರತಿಯೊಂದು ಅಂಗ ಸಹ ಇದಕ್ಕೆ ಬಲಿಯಾಗೋ ಸಾಧ್ಯತೆಗಳಿದೆ.
ಹೌದು. ಹ್ಞೂ
ಮತ್ತೆ ನೀವಾಗಲೇ ಹೇಳಿದ್ರಿ ಇದು ಇರ್ರಿವರ್ಸಬಲ್, ಇದನ್ನು ಮತ್ತೆ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ ಅಂತ.
ಕರೆಕ್ಟ್. ಹ್ಞೂ
ಹಾಂ ಹಾಂ ಡಾಕ್ಟರ್, ಇನ್ನು ನನ್ನ ಇನ್ನೊಂದು ಪ್ರಶ್ನೆ, ಬಹಳಷ್ಟು ಜನ ಇನ್ಹೇಲರ್ಸ್ಗಳು ತಗೊಳ್ತಾರೆ. ಹಾಂ, ಚಿಕಿತ್ಸಾ ಕ್ರಮಕ್ಕೆ ಬರೋಣ, ಬಟ್ ನಾನು ಹೇಳೋದು ಈ ಇನ್ಹೇಲರ್ಸ್ ಒಂದು ಮುಖ್ಯವಾದ ಚಿಕಿತ್ಸಾ ಕ್ರಮ ಇರೋದ್ರಿಂದ COPDಗೆ ಯಾವ ರೀತಿಯ ಚಿಕಿತ್ಸೆಯನ್ನ ನೀಡ್ತಾರೆ?
ಹೌದು ಹೌದು. ಹ್ಞೂ ಹ್ಞೂ COPDಗೆ ಮುಖ್ಯವಾಗಿ including asthma also first treatment is inhalers.
ಹಾಂ. ಹ್ಞೂ ಹ್ಞೂ
Inhalers is the treatment. Plus ಅದಕ್ಕೆ ಬೇರೆ ಇದಕ್ಕೆ ಬೇರೆ, ಯಾಕಂದರೆ ಮೆಕ್ಯಾನಿಸಮ್ ಆಫ್ ಆಕ್ಷನ್ಸ್ ಬೇರೆ ಬೇರೆ ಆ ಮೆಡಿಸಿನ್ದು.
ಹ್ಞೂ ಹ್ಞೂ ಹ್ಞೂ
COPDಗೆ ಲಾಭ ಅಂತೀವಿ, long acting bronchodilators, plus LAMA ಅಂತೀವಿ, ಲಾಂಗ್ ಆ್ಯಕ್ಟಿಂಗ್ ಮಸ್ಕರನಿಕ್ ಆ್ಯಂಟಗನಿಸ್ಟ್. ಇದು ಕಾಮನ್ ಆಗಿ ಯೂಸ್ ಮಾಡೋದು COPDಗೆ, unless they are into end stage. ಆಸ್ತಮಾಗೆ main treatment is steroids, inhaled steroids.
ಹ್ಞೂ ಹ್ಞೂ
ಮತ್ತು inhaled form of medicines are very mild form, like very mild dosage, and ಅವೆಲ್ಲ ಡೈರೆಕ್ಟಾಗಿ ಲಂಗ್ಸ್ಗೆ ಹೋಗಿ ಅಲ್ಲೇ ಕೆಲಸ ಮಾಡೋದ್ರಿಂದ ಸೈಡ್ ಎಫೆಕ್ಟ್ಸ್ ತುಂಬ ಕಡಿಮೆ ಆ ಮೆಡಿಸಿನ್ಸ್ ನಾನು ಹೇಳ್ತಾ ಇದ್ದೀನಿ.
ಹ್ಞೂ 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 ಇನ್ಹೇಲರ್ಸ್.
Inhalers are the mainstay of treatment for both the diseases.
ಹ್ಞೂ
ಮತ್ತು ಈ COPDಗೆ psychological counselling they need, because it's long term disease and they need long term medicine, counselling ಬೇಕು.
ಹ್ಞೂ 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 ಹ್ಞೂ
ಪ್ಲಸ್ they need end ಸ್ಟೇಜಲ್ಲಿ ಪಲ್ಮನರಿ ರಿಹ್ಯಾಬಿಲಿಟೇಷನ್ ಅಂತೀವಿ, ಆ ಲಂಗ್ ಸಿಮ್ಟಮ್ಸ್ ಕಡಿಮೆ ಮಾಡೋಕ್ಕೆ ರಿಹ್ಯಾಬಿಲಿಟೇಷನ್ ಮಾಡಿಸ್ಬೇಕಾಗುತ್ತೆ, ಲೈಕ್ ಅದರ್ ರಿಹ್ಯಾಬಿಲಿಟೇಷನ್ ಕಾರ್ಡಿಯಾಕು ಇದೆಲ್ಲ ಆ ಥರ.
ಹ್ಞೂ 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 ಹ್ಞೂ
ಮತ್ತು ಈ COPD ಪೇಷಂಟ್ಸ್ಗೆ they need oxygen support. ಅದು ಪ್ರೋಗ್ರೆಸ್ ಆಗ್ತಾ ಆಗ್ತಾ ಇನ್ಹೇಲರ್ಸು ಕೆಲಸ ಮಾಡಲ್ಲ, ನೆಬುಲೈಸೇಷನ್ಸು ಕೆಲಸ ಮಾಡಲ್ಲ.
ಹಾಂ ಹಾಂ
Along with that they need oxygen support also.
ಹಾಂ.
ಕೆಲವರಿಗೆ ಉಸಿರಾಡೋಕ್ಕೆ ಕಷ್ಟ ಆದಾಗ ಬೈಪ್ಯಾಪ್ ಮಿಷನ್ ಅಂತೀವಿ, ಅದು ಸಪೋರ್ಟು ಬೇಕಾಗುತ್ತೆ. This are all the various forms of treatment depending on the stage, depending on the stage of the COPD.
ಬೇರೆ ಥರದ ಟ್ರೀಟ್ಮೆಂಟ್, ಚಿಕಿತ್ಸಾ ಕ್ರಮಗಳು stage wise. ಹಾಂ, ಅದಕ್ಕೆ ಮೊದಲು ಡಾಕ್ಟರ್, ಈಗ ಇನ್ಹೇಲರ್ಸ್ ಬಗ್ಗೆ ನೀವು ಹೇಳ್ತಿದ್ರಿ.
ಹ್ಞೂ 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 ಹ್ಞೂ
ಇನ್ಹೇಲರ್ಸ್ ಉಪಯೋಗಿಸೋದ್ರಿಂದ ಅವರಿಗೆ ಒಂದು ತಕ್ಷಣ ಅವರಿಗೆ ಒಂದು ರಿಲೀಫ್ ಸಿಗತ್ತೆ, ಮತ್ತು ಎರಡು ಆಸ್ತಮಾ ಅಥವಾ COPDಗೆ ಇದು ಮೋಡ್ ಆಫ್ ಟ್ರೀಟ್ಮೆಂಟ್.
ಕರೆಕ್ಟ್. ಹ್ಞೂ ರಿಲೀಫ್ ಸಿಗುತ್ತೆ. ಪ್ಲಸ್ ಹ್ಞೂ
ಆದರೆ ಬಹಳಷ್ಟು ರೋಗಿಗಳು ನಾವು ನೋಡಿದ್ದೀವಿ, ಅವರಿಗೆ ಇನ್ಹೇಲರ್ಸ್ ಬಗ್ಗೆ ಒಂದು ಬೇರೆ ರೀತಿಯ ಕಲ್ಪನೆ ಇದೆ.
ಹ್ಞೂ ಹ್ಞೂ ಕಲ್ಪನೆ ಇದೆ.
ಇನ್ಹೇಲರ್ಸ್ನ ಉಪಯೋಗಿಸೋದ್ರಿಂದ ಇದು ಅಡಿಕ್ಟಿವ್ ಆಗಿಬಿಡ್ತೀವಿ, ಇದು ಒಂಥರ ಡ್ರಗ್ಸ್ ತಗೊಳ್ಳೋ ರೀತಿ, ಆಗಾಗ ತಗೊಳ್ಳೇಬೇಕಾಗತ್ತೆ ಅನ್ನೋದು ಒಂದು.
ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಮತ್ತು ಎರಡನೇದು, ಕೆಲವೊಂದು ಇನ್ಹೇಲರ್ಸ್ನಲ್ಲಿ ಸ್ಟಿರಾಯ್ಡ್ ಸಹ ಇರೋದ್ರಿಂದ ಸ್ಟಿರಾಯ್ಡ್ ಬಳಕೆ ಬಹಳಷ್ಟು ಜನರಲ್ಲಿ ಈಗಲೂ ಸಹ ಸ್ಟಿರಾಯ್ಡ್ ಉಪಯೋಗದ ಬಗ್ಗೆ ತಪ್ಪು ಕಲ್ಪನೆ ಇದೆ.
ಹೌದು. ಹ್ಞೂ ಹೌದು.
ಸೊ ಎರಡರ ಬಗ್ಗೆನೂ ನೀವು ವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ಹೇಳಬೇಕು.
ಹ್ಞೂ ಹೌದು. ಓಕೆ ಓಕೆ. ಹೌದು. ಈ ಇನ್ಹೇಲರ್ಸ್ ಏನಂತೀವಿ, ಅದು 30 ವರ್ಷ ಆದ್ರೂ ಈಗಲೂ ಎಷ್ಟೊಂದು ಪೇಷಂಟ್ಸ್ ಕೇಳ್ತಾರೆ, ಸರ್ ಅದು ಅಡಿಕ್ಟಿವಾ, ನನಗೆ ಆ ಸ್ಟೀರಾಯ್ಡ್ಸ್ ತೊಗೊತೀನಿ, ನಂಗೆ ಬೋನ್ಸ್ ವೀಕ್ ಆಗಲ್ವಾ, ಶುಗರ್ ಬರಲ್ವಾ, ಇದೆಲ್ಲನೂ ಕಾಮನ್ ಕ್ವಶನ್ ಇದು.
ಹೌದು.
ನಾವು ಅದನ್ನು ಕನ್ವಿನ್ಸ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಇದೆಲ್ಲ ಏನು ತೊಂದರೆ ಇಲ್ಲ ಅಂತ ಹೇಳೋಕ್ಕೆ ಟೈಮ್ ತಗೊಳ್ಳಿ.
ಹ್ಞೂ
ಅದಕ್ಕೆ ನಮ್ಮ ಪ್ರೊಫೆಷನ್ ಹೆಂಗಂದರೆ, I can see only 5 patients in 1 hour, not 10 patients in 1 hour, ಆ ಥರ.
ಹಾಂ ಹ್ಞೂ
ಯಾಕಂದರೆ ಮತ್ತು ಇನ್ಹೇಲರ್ಸು ಅವು ತುಂಬ mild dose, usually all the inhalers ಮೈಕ್ರೋಗ್ರಾಮ್ಸಲ್ಲಿರುತ್ತೆ.
ಹಾಂ ಹಾಂ
ಸೈಡ್ ಎಫೆಕ್ಟ್ಸ್ ಕಡಿಮೆ ಮಾಡೋಕ್ಕೇ ಇದಕ್ಕೆ ಮಾಡಿರೋದು. ಈ ಇನ್ಹೇಲರ್ಸ್ನ ಕಂಡುಹಿಡಿದಿರೋದು ಸೈಡ್ ಎಫೆಕ್ಟ್ಸ್ ಕಡಿಮೆ ಮಾಡಿ, it acts like ointment to the skin. ನಾವು ಆಯಿಂಟ್ಮೆಂಟ್ ಹೆಂಗೆ ಹಚ್ತೀವಿ ಸ್ಕಿನ್ಗೆ, ಲಂಗ್ಸ್ ಒಳಗೋಗಿ it acts there only.
ಹಾಂ ಹಾಂ
ಆ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ, ಈ ಸ್ಮೂತ್ ಮಸಲ್ ರಿಲ್ಯಾಕ್ಸ್ ಮಾಡುತ್ತೆ ಸ್ವಲ್ಪ ಈ COPD ಪೇಷಂಟ್ಸಲ್ಲಿ.
ಹ್ಞೂ ಹ್ಞೂ
ಮತ್ತು ಇನ್ನು ಸೈಡ್ ಎಫೆಕ್ಟ್ಸು ಅಷ್ಟೊಂದಿಲ್ಲ, ಲೋಕಲ್ ಸೈಡ್ ಎಫೆಕ್ಟ್ಸ್ ಇದೆ, ಬಾಯಲ್ಲಿರೋ ಪೌಡ್ರಿಂದ ಆಗ್ಬೋದು, ಸ್ವಲ್ಪ ವಾಶ್ ಮಾಡಿ ಅದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಏನು ತೊಂದರೆ ಇರಲ್ಲ.
ಹ್ಞೂ ಹ್ಮ್
ಸ್ಟೀರಾಯ್ಡ್ಸು ಅಷ್ಟೇ, they are also in micrograms. Long ಟರ್ಮಲ್ಲಿ they don't have any side effects unless they are in high dose. ಇವಾಗ 500, 600, 800 microgram ಆ ಥರ ಲಾಂಗ್ ಟರ್ಮೆಲ್ಲ ತೊಗೊಂಡ್ರೆ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇರ್ಬೋದು, but not like oral steroids.
hmm
ಈ ಟ್ಯಾಬ್ಲೆಟ್ಸ್ ಏನು ತೊಗೊತೀವಿ ಬೇರೆ ಕಾಯಿಲೆಗಳಿಗೆ, ಇನ್ಫ್ಲಮೇಟರಿ ಆಟೋಇಮ್ಯೂನ್ ಡಿಸೀಸಸ್ ಅಂತ ಇರುತ್ತೆ, ಅವಕ್ಕೆ ಸ್ಟೀರಾಯ್ಡ್ಸ್ ಎಲ್ಲ ಬೇಕೇ ಬೇಕು.
ಹ್ಮ್ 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 ಹ್ಮ್
Even if that is required, that is warranted, they should take there also, even though they have side effects.
ತಗೊಳ್ಳೇಬೇಕು. ಹಾಂ
But ಇದಕ್ಕೆ ಆ ಥರ ಇಲ್ಲ. These are very mild steroids, they go directly to the lungs, less side effects, and they act locally, they get metabolised ಆ ಥರ.
hmm ಹಾಂ ಹಾಂ ಹಾಗಿದ್ರೆ ಸ್ಟಿರಾಯ್ಡ್ ಇನ್ಹೇಲರ್ಸ್ ಆಗಿರ್ಬೋದು ಅಥವಾ ಬೇರೆ ಇದಕ್ಕೆ ತಗೊಳ್ಬೇಕಾದ ಔಷಧಿ ಇರ್ಬೋದು, ಎರಡೂ ಸಹ ನೀವು ಹೇಳೋದು ಬರೀ ಲಂಗ್ಸಿಗೆ ಮಾತ್ರ ಹೋಗಿ ಆ್ಯಕ್ಟ್ ಮಾಡೋದ್ರಿಂದ ಮಾತ್ರೆಗಳ ಕಂಪೇರ್ ಮಾಡಿದ್ರೆ ಇದು ಸೇಫ್ ಅಂತ.
ಹ್ಞೂ ಹೌದು, they are safe. ಹ್ಞೂ ಕರೆಕ್ಟ್. ಹ್ಞೂ, ಸೇಫ್ ಸೇಫ್.
ಮತ್ತು ಡಾಕ್ಟರ್, ಇನ್ಹೇಲರ್ಸ್ಗಳ ಬಳಕೆ ಬಹಳಷ್ಟು ರೋಗಿಗಳಿಗೆ ಇನ್ಹೇಲರ್ಸನ್ನು ಹೇಗೆ ಬಳಸಬೇಕು ಅನ್ನೋದು ತಿಳಿದಿರೋದಿಲ್ಲ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಹೌದು, ನೀವು ಹೇಳಿದ್ರಿ 10 ಪೇಷಂಟ್ಸ್ನ ನೋಡೋ ಕಡೆ 5 ಪೇಷಂಟ್ಸ್ನಷ್ಟೇ ನೋಡ್ತೀವಿ ಅಂತ.
ಅದೇ.
ಬಟ್ ಇನ್ನೊಂದೆಡೆ ಏನಂದರೆ ತುಂಬ ಜನಕ್ಕೆ ಈ ಇನ್ಹೇಲರ್ಸ್ನ ಬಳಕೆ ಎಷ್ಟು ದೊಡ್ಡ ತೊಂದರೆ ಆಗ್ಬಿಟ್ಟಿದೆ ಅಂದರೆ ಇನ್ಹೇಲರ್ಸಿಂದ ಉಪಯೋಗನೇ ಇಲ್ಲ ಅನ್ನೋ ಒಂದು ಕನ್ಕ್ಲೂಷನ್ಗೆ ಬರುವಂತಹ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ಹೀಗಿದ್ದಾಗ ಆಸ್ಪತ್ರೆಗಳಾಗಲಿ ಅಥವಾ ಈ ಡ್ರಗ್ಗಿಸ್ಟ್ಗಳು ಅಥವಾ ಔಷಧಾಲಯಗಳು ಇದನ್ನು ಹೇಗೆ ತಗೊಳ್ಳೋದು ಅಂತ ಹೇಳ್ತಾರೆ, ಇಲ್ಲಾಂದರೆ ಪ್ರಿಸ್ಕ್ರಿಪ್ಷನ್ ನೋಡಿ ಓದಿ ತಿಳ್ಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಕರೆಕ್ಟ್.
ಗ್ರಾಮಾಂತರ ಪ್ರದೇಶದಲ್ಲಿ ಬೇರೆ ಕಡೆಗಳಲ್ಲಿ ಈ ಇನ್ಹೇಲರ್ ಬಳಕೆ ಬಗ್ಗೆ ಜನರಿಗೆ ಅವೇರ್ನೆಸ್ ಬರಬೇಕು, ಅವರಿಗೆ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋದನ್ನ ಮನಸ್ಸಲ್ಲಿಟ್ಕೊಂಡು ಯಾವುದಾದ್ರೂ ಕಾರ್ಯಕ್ರಮಗಳನ್ನ ಮಾಡ್ತೀರಾ ಅಥವಾ ಹೇಗೆ?
ಹ್ಞೂ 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 ಮಾಡಿದ್ರೆ ಒಳ್ಳೇದು. ಯಾಕಂದರೆ ಎಷ್ಟೊಂದು ಪೇಷಂಟ್ಸ್ ಬರ್ತಾರೆ, ಎಸ್ಪೆಷಲಿ ಪೆರಿಫೆರೀಸಿಂದ, ಇನ್ಹೇಲರ್ಸ್ ತೊಗೊತಿರ್ತಾರೆ ತುಂಬ ದಿನದಿಂದ, ಬಟ್ not properly.
ಹಾಂ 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 ಹಾಂ
ಕೆಲವರು ನುಂಗಿದ್ದು ಉಂಟು, ಆ ಮಾತ್ರೆಗಳು ಏನು ಇನ್ಹೇಲ್ ಮಾಡಬೇಕಂತಿರುತ್ತೆ ಮಾತ್ರೆ ನುಂಗಿದ್ದು ಉಂಟು, ನಾವು ನೋಡಿದ್ವಿ ಎಷ್ಟೊಂದು ಪೇಷಂಟ್ಸ್ನ.
ಹ್ಞೂ ಹಾಂ
ಅದಕ್ಕೆ ಪ್ರಾಪರಾಗಿ ತೊಗೊಂಡ್ರೆ ಡೆಫಿನೆಟಾಗಿ ಹೆಲ್ಪ್ ಆಗಿ ಆಗುತ್ತೆ.
ಹಾಂ ಹಾಂ
Because it's something reversible disease, asthma.
ಹ್ಞೂ
COPD also will respond well to inhalers initially, ಪ್ರಾಪರಾಗಿ ತೊಗೊಂಡ್ರೆ.
inhalers ಇದನ್ನು ಯಾವ ರೀತಿ ತಗೊಳ್ಬೇಕು ಅಂದರೆ ಒಂದು ಕಾಮನ್ ಆಗಿ ನಮ್ಮ ವೀಕ್ಷಕರು ಯಾವುದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು?
ಕಾಮನ್ ಆಗಿ ಎರಡು ಥರದ ಇನ್ಹೇಲರ್ಸ್ ನಾವು ಪ್ರಿಫರ್ ಮಾಡ್ತೀವಿ.
ಹಾಂ ಹಾಂ
ಒಂದು ಮೀಟರ್ ಡೋಸ್ ಇನ್ಹೇಲರ್ಸ್ ಅಂತೀವಿ, ಪಫ್ ಥರ ಬರೋದು.
ಹಾಂ ಹಾಂ
ಇನ್ನೊಂದು DPI, dry powder inhalers, capsule ಹಾಕಿ ಇನ್ಹೇಲ್ ಮಾಡುವಂಥದ್ದು.
ಹಾಂ
ಅದು ಪ್ರಾಪರಾಗಿ ಬರೆದಿರೋ ಡಾಕ್ಟ್ರೇ ಹೇಳ್ಕೊಟ್ರೆ ತುಂಬ ಒಳ್ಳೆಯದು.
ಹಾಂ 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 ಹಾಂ
ನಾವು ಯೂಶಲಿ ಏನಂದರೆ, ನಾವು we don't give to the receptionist or someone to teach. ನಾವೇ ಹೇಳ್ಕೊಡ್ತೀವಿ, ಪ್ರತಿಯೊಂದು ಪೇಷಂಟ್ಸ್ಗೆ ಹೇಳ್ಕೊಡ್ತೀವಿ.
ನೀವೇ ಹೇಳ್ತೀರಾ? ಹಾಂ
ಯಾಕಂದರೆ ತುಂಬ ಇಂಪಾರ್ಟೆಂಟ್, ಒಂದು ಕಾಸ್ಟ್, ಇನ್ನೊಂದು ನಮ್ಗೆ ಸಿಮ್ಟಮ್ಸ್ ರಿಲೀಫ್ ಬೇಕು ಪೇಷಂಟ್ಸ್ಗೆ.
ಹೌದು.
And they should not have any exacerbations, ತುಂಬ ಜಾಸ್ತಿ ಆಗಿ ಅಡ್ಮಿಟ್ ಆಗಬಾರ್ದು, ಅದು ಇಂಪಾರ್ಟೆಂಟ್ ತುಂಬ ಪೇಷಂಟ್ಸ್ಗೆ.
ಹಾಂ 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 ಈಗ ಮೊದಲನೇದು ನೀವು ಹೇಳಿದ್ದು ಇನ್ಹೇಲರಾ?
ಮೀಟರ್ ಡೋಸ್ ಇನ್ಹೇಲರ್ ಅಂತ, both are inhalers, different form.
metre dose ಎರಡು ಇನ್ಹೇಲರ್ಸ್, ಎರಡರಲ್ಲಿ ಪೌಡರು ಎರಡನೇದ್ರಲ್ಲಿ.
ಅದು ಪ್ರೆಷರ್, ಒಂದು ಪೌಡರ್ ಫಾರ್ಮು, ಇನ್ನೊಂದು ಪ್ರೆಷರೈಸ್ಡ್ ಮೀಟರ್ ಡೋಸ್ ಇರುತ್ತೆ.
ಹಾಂ
Just press and through the spacer they should take properly.
ಹಾಂ ಹಾಂ ಸ್ಪೇಸರ್ ಅಂದರೆ ಒಂದು ರೀತಿಯ ಗ್ಲಾಸ್ ಕೊಳವೆ.
ಆ ಥರ ಸ್ಪೇಸರ್ ಒಂದು ಕೊಳವೆ ಥರ ಇರುತ್ತೆ, ಅದಕ್ಕೆ ಅಟ್ಯಾಚ್ ಮಾಡಿ ಇನ್ಹೇಲರ್ನ ಪ್ರಾಪರಾಗಿ ತೊಗೋಬೇಕು.
ಹಾಂ
ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಸಿನ್ಸ್ ಇವಾಗ ಇಂಟರ್ನೆಟ್ ಇರೋದ್ರಿಂದ ಸ್ವಲ್ಪ ಪೇಷಂಟ್ಸು ಕ್ರಾಸ್ ಚೆಕ್ ಮಾಡಿ ಪ್ರಾಪರಾಗಿ ತೊಗೊತಾರೆ. ನಾವು ಅಕಸ್ಮಾತ್ ಮಿಸ್ಟೇಕ್ ಮಾಡಿದ್ರು ಎಷ್ಟೊಂದು ಈ GPಗಳು ಎಷ್ಟೊಂದು ಜನ ಬರ್ದಿರ್ತಾರೆ, ಬಟ್ ಅವರೇ ಸ್ವಲ್ಪ ರೆಕ್ಟಿಫೈ ಮಾಡಿಕೊಂಡು ಇಂಟರ್ನೆಟ್ಟಲ್ಲಿ ಅಲ್ಲಿ ನೋಡಿ ಪ್ರಾಪರಾಗಿ ತೊಗೊತಿರ್ತಾರೆ ಎಷ್ಟೊಂದು ಜನ.
ಹಾಂ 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 ಹಾಂ
ಆ ಥರ that is one advantage. ನಾವು ಇವಾಗ 20 ವರ್ಷದ ಮುಂಚೆ ಆ ಥರ ಇರಲಿಲ್ಲ, ನಾವು ಹೇಳ್ಕೊಟ್ರೆ.
ಹೌದು, ಈಗ ವಿಡಿಯೋಗಳು ಬೇಕಾದಷ್ಟು ವಿಡಿಯೋಗಳಿದೆ, ಅದನ್ನು ನೋಡಿ ಸಹ ಕಲ್ತ್ಕೊಳ್ಬೋದು.
ಹಾಂ, ಅದೇ ಕರೆಕ್ಟ್ ಕರೆಕ್ಟ್. ಹ್ಞೂ
ಇನ್ನು ಡಾಕ್ಟರ್, ನೀವು ಹೇಳಿದ್ರೆ COPDನಲ್ಲಿ ಹಂತಗಳ ಇದೆ, ಹಂತಗಳ ಪ್ರಕಾರ ರೋಗ ಲಕ್ಷಣಗಳೂ ಬೇರೆ ಬೇರೆ ಇರುತ್ತೆ ಮತ್ತು ಚಿಕಿತ್ಸಾ ಕ್ರಮ ಸಹ ಬೇರೆ ಇರುತ್ತೆ ಅಂತ.
ಹ್ಞೂ ಲಕ್ಷಣಗಳು ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಈ ಎಷ್ಟು ಹಂತಗಳಿದೆ ಮತ್ತು ಪ್ರತಿಯೊಂದು ಹಂತದಲ್ಲೂ ಲಕ್ಷಣಗಳಲ್ಲಿ ಯಾವ ರೀತಿಯ ಡಿಫ್ರೆನ್ಸಸ್ ಇರುತ್ತೆ?
ಹ್ಞೂ ಇವಾಗ ಲೇಟೆಸ್ಟ್ ಗೈಡ್ಲೈನ್ಸ್, ಈ ಗೋಲ್ಡ್ ಅಂತ ಒಂದು ಆರ್ಗನೈಸೇಷನ್ ಇದೆ, ಅದು every year they present one, they release one guidelines every time, every year they release in the November, month of November guidelines release ಮಾಡ್ತಾರೆ.
ಹಾಂ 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 ಹ್ಞೂ
ಅದರ ಪ್ರಕಾರ ಈ ಸಲ 3 ಕ್ಯಾಟಗರೀಸ್ ಇದೆ COPD, A, B, E ಅಂತ.
ಹ್ಞೂ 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 ಹ್ಞೂ
A is mild, moderate, E is severe form, depending on symptoms.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಉಬ್ಬಸ ಇದೆ, ಎಷ್ಟು ಕಾಫ್ ಇದೆ, ಇದೆಲ್ಲ ಸಿಮ್ಟಮ್ಸ್ ಒಂದು.
ಹಾಂ ಹ್ಞೂ
ಎಕ್ಸಾಸರ್ಬೇಷನ್ಸ್ ಅಂತೀವಿ, ವರ್ಷಕ್ಕೆ ಎಷ್ಟು ಸಲ ಅವ್ರಿಗೆ ಉಬ್ಸ ಇರೋ ಪ್ರಾಬ್ಲಮ್ ಜಾಸ್ತಿ ಆಗಿ ಅಡ್ಮಿಷನ್ ಆಗೋ ಪರಿಸ್ಥಿತಿ ಬಂತು, ಇಲ್ಲ ಅಡ್ಮಿಷನ್ ಆಗದೆ ಮನೆಯಲ್ಲೇ ಮ್ಯಾನೇಜ್ ಮಾಡೋ ಪರಿಸ್ಥಿತಿ ಬಂತು.
ಹ್ಞೂ
Depending on that they have made this categories.
ಹ್ಞೂ ಹ್ಞೂ
A ಅಂದರೆ ಮೈಲ್ಡ್ ಫಾರ್ಮ್, ಅವ್ರಿಗೆ ಲಾಭ ಲಾಂಗ್ ಆ್ಯಕ್ಟಿಂಗ್ ಬ್ರಾಂಕೋಡೈಲೇಟರ್ ಇನ್ಹೇಲರ್ ಸಾಕು, ಇನ್ಹೇಲರ್.
ಇನ್ಹೇಲರ್ ಸಾಕು. ಹ್ಞೂ
Second category LABA and LAMA, both two combination of medicines ಇರೋದು ಬೇಕು.
ಎರಡು ಥರದ ಇನ್ಹೇಲರ್ಸು. ಹಾಂ
ಮೂರನೇ ಕ್ಯಾಟಗರಿ ಸ್ವಲ್ಪ severe form, along with 2 inhaler they need one more steroid also.
ಹಾಂ
ಆ ಥರ ಸ್ಟೀರಾಯ್ಡ್ ಕಾಂಬಿನೇಷನ್ ಇರುವಂಥ ಇನ್ಹೇಲರ್ ಬೇಕಾಗುತ್ತೆ ಟು ರಿಲೀವ್ the symptoms ಆ ಥರ.
ಹಾಂ ಹಾಂ ಅಚ್ಚಾ. ಹ್ಞೂ ಹ್ಞೂ
ಆ್ಯಂಡ್ ಎಂಡ್ ಸ್ಟೇಜಲ್ಲಿ ಆಕ್ಸಿಜನ್ ಸಪೋರ್ಟ್ ಬೇಕಾಗ್ಬೋದು. ರಿಹ್ಯಾಬಿಲಿಟೇಷನ್ ತುಂಬ ಒಳ್ಳೆಯದು, but neglected in especially in the peripheries, but they don't have accessibility. ಅದಕ್ಕೋಸ್ಕರ ಇವನ್ ಬೆಂಗಳೂರಲ್ಲೇ ನೋಡಿದ್ರೆ rehabilitation centre, pulmonary rehabilitation centres ಒಂದು 3-4 ಕಡೆ ಇದೆ ಅಷ್ಟೇ, ಬಹಳ ಬಹಳ ಕಡಿಮೆ.
ಬಹಳ ಕಡಿಮೆ. ಹಾಂ, ರಿಹ್ಯಾಬಿಲಿಟೇಷನ್ ಅಂದರೆ ನೀವು ಹೇಳೋದು ಈಗ ಧೂಮಪಾನ ಮಾಡ್ತಿರೋರು ಅಂತಹ ಚಟಗಳನ್ನು ಬಿಡಬೇಕು ಅನ್ನೋದಾದರೆ.
ಹ್ಞೂ ಅದು ಅದಲ್ಲ ಅದು ಅದಲ್ಲ ಅದು ಡೆಫಿನೆಟ್ಲಿ ಇವಾಗ ಯಾವುದೇ ಪೇಷಂಟ್ ಬಂದರೂ ಸ್ಮೋಕ್ ಮಾಡ್ತಿದ್ರೆ ನಾವು ಪ್ರತಿ ಸಲ ಬಂದಾಗ ಮೋಟಿವೇಟ್ ಮಾಡ್ತೀವಿ ಅವ್ರಿಗೆ ಸ್ಮೋಕಿಂಗ್ ಬಿಡೋಕ್ಕೆ.
ಹಾಂ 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 ಹ್ಞೂ
If they don't quit, assist ಮಾಡೋ ಥರ ಬೇರೆ ಇದೆ, ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತೀವಿ, ಪ್ಯಾಚಸ್ ಆಗ್ಬೋದು, ಚೀವಿಂಗ್ ಗಮ್ ಆಗ್ಬೋದು, ಪ್ಲಸ್ ಸೈಕಲಾಜಿಕಲ್ ಕೌನ್ಸ್ಲಿಂಗು, ಇದೆಲ್ಲ ಮಾಡಿ every time we do that unless the patient quits.
ಹಾಂ ಹ್ಞೂ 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 ಹಾಂ
ಅದೊಂದು. ಇನ್ನೊಂದು ಪಲ್ಮನರಿ ರಿಹ್ಯಾಬಿಲಿಟೇಷನ್ ಅಂದರೆ that is different program, like how they do fracture ಇದ್ದರೆ how they do rehabilitation till the patient recovers.
ಹಾಂ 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 ಹ್ಞೂ
ಆ ಥರ ಬ್ರೀದಿಂಗ್ ಎಕ್ಸಸೈಸ್ ಆಗ್ಬೋದು, muscle, it is a systemic disease, we should concentrate all the
ಅಲ್ಲೇ ಇನ್ patient ಥರ ಇಟ್ಕೊಂಡು ಅವರಿಗೆ ಇದೆಲ್ಲ ಚಿಕಿತ್ಸೆ.
6 weeks program ಅದು.
ಹಾಂ ಹಾಂ ಹಾಂ
ಆಲ್ಟರ್ನೇಟ್ ಡೇಸ್ ಹೋಗಿ ಮಸಲ್ ಬಿಲ್ಡ್ ಮಾಡೋಕ್ಕೆ, lower limbs, upper limbs build ಮಾಡೋಕ್ಕೆ exercises, psychological counselling every time they go counsel ಮಾಡೋದು, ಬ್ರೀದಿಂಗ್ ಎಕ್ಸಸೈಸಸ್ಸು, ಉಸಿರಾಡೋ ಎಕ್ಸಸೈಸಸ್ಸು, ಡಯಾಫ್ರಮೆಟಿಕ್ ಎಕ್ಸಸೈಸ್ ಇವೆಲ್ಲ ಇದೆ.
ಹಾಂ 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 ಹ್ಞೂ ಹ್ಞೂ ಹಾಂ
ಅದನ್ನು ಮಾಡಿದ್ರೆ the symptoms will come down because of rehabilitation. Lung function ಅಷ್ಟು ಗ್ರೇಟಾಗಿ ಇಂಪ್ರೂವ್ ಆಗಲ್ಲ, ಸಿಮ್ಟಮ್ಸ್ ಡೆಫಿನೆಟಾಗಿ they can do their work.
ಹ್ಞೂ ಹಾಂ
Rest ರೂಮ್ಗೆ ಹೋಗಿ ಬರೋದಾಗಲಿ, ಸ್ನಾನ ಮಾಡೋದಾಗಲಿ, ಅಷ್ಟು ಮಾಡ್ಕೊಳ್ಳೋಷ್ಟು possible because of rehabilitation.
ಹ್ಞೂ ಹೇಳ್ಕೊಡ್ತಾರೆ. ಹಾಂ.
ಅದು ಸಿವಿಯರ್ ಫಾರ್ಮ್ಸಲ್ಲಿ.
ಹ್ಞೂ.
ಈವನ್ ಮಾಡ್ರೇಟಲ್ಲೂ ಸಜೆಸ್ಟ್ ಮಾಡಿದ್ರೆ ಬೆಟ್ರ್ ಯಾವುದೇ.
ಹಾಂ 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 ಡಾಕ್ಟರ್, ನೀವು ಹೇಳಿದ್ರಿ ಇದನ್ನು ರಿವರ್ಸ್ ಅಂತೂ ಮಾಡೋದಕ್ಕಾಗಲ್ಲ, ತಡೆಗಟ್ಟೋದಕ್ಕೆ ಒಂದೇ ಸಾಧ್ಯ ಅಂತ.
That is one thing. ಹ್ಞೂ ಹ್ಞೂ ಹ್ಞೂ
ಸೊ ಈ COPDಯನ್ನು ತಡೆಗಟ್ಟಬೇಕಾದ್ರೆ ಯಾವ ಯಾವ ರೀತಿಯ ಕ್ರಮಗಳನ್ನು ತಗೊಳ್ಬೇಕು?
ಮೊದಲನೇದಾಗಿ COPDನ ಡಯಾಗ್ನೋಸ್ ಮಾಡೋದು ಇಂಪಾರ್ಟೆಂಟು.
ಹ್ಞೂ
ಎಷ್ಟೊಂದು ಜನ ಆಸ್ತಮಾ ಅಂತ ಟ್ರೀಟ್ಮೆಂಟ್ ತೊಗೊತಿರ್ತಾರೆ, ಪೆರಿಫಿರಿಯಸಲ್ಲಿ ಜನರಲ್ ಪ್ರಾಕ್ಟೀಷನರ್ಸು ಯಾವುದೊಂದು ಇನ್ಹೇಲರ್ ಕೊಟ್ಟಿರ್ತಾರೆ, ತೊಗೊತಿರ್ತಾರೆ.
ಹ್ಞೂ ಹೌದು.
They'll have symptoms ಸ್ವಲ್ಪ ಕಡಿಮೆ ಆಗಿರುತ್ತೆ, but it is not something which is reverse, I mean normal ಆಗುವಂಥ ಚಾನ್ಸಸ್ ಇಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಅಂದರೆ main important thing is diagnose the COPD ಅಲ್ಲಿ ಬೇಗನೆ ಡಯಾಗ್ನೋಸ್ ಮಾಡಿ ಪ್ರಾಪರಾಗಿ ಚಿಕಿತ್ಸೆ ಸ್ಟಾರ್ಟ್ ಮಾಡಿದ್ರೆ they'll respond well to the treatment.
ಹ್ಞೂ Treatment.
ಇನ್ನೊಂದು smoking cessation very important.
ಹ್ಞೂ
Smoking ಮಾಡ್ತಾ ಮಾಡ್ತಾ ಟ್ರೀಟ್ಮೆಂಟ್ ತೊಗೊಂಡ್ರೆ ಯೂಸ್ ಇಲ್ಲ, ಅದಕ್ಕೆ ಸ್ಮೋಕಿಂಗ್ ಸೆಸೇಷನ್.
ಸ್ಮೋಕಿಂಗನ್ನು ಬಿಟ್ಬಿಡಬೇಕು, ಯೂಸ್ ಇಲ್ಲ. ಧೂಮಪಾನವನ್ನು ಬಿಟ್ಬಿಡಬೇಕು.
ಮತ್ತು ಪೊಲ್ಯೂಷನ್ನು ನಮ್ಮ ಇದು ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಅಂತ ಏನು ಮಾಡಿದ್ದಾರೆ, ಆ ಸಿಲಿಂಡರ್ಸ್ ಏನು ಸಪ್ಲೈ ಮಾಡಿದ್ರು, ಡೆಫಿನೆಟಾಗಿ that is something ಮುಂದಾಲೋಚನೆ, ಈಗಿಂದಲ್ಲ ಮುಂದಾಲೋಚನೆ.
ಹಾಂ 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 ಹ್ಞೂ
ಈ ಬಯೋಮಾಸ್ ಫ್ಯೂಯಲ್ ಎಕ್ಸ್ಪೋಜರಿಂದ ಏನು COPD ಬಂತು ಅದೆಲ್ಲ ತಡೆಗಟ್ಟೋ ಕ್ರಮ ಅದು.
ಹ್ಞೂ
ಈವನ್ ಚೈನಾದಲ್ಲೂ ಮಾಡಿದರು, they have seen so many COPD patients coming down.
ಹ್ಞೂ
ಅದನ್ನೇ ಇದು ಮಾಡಿದೆ ಪ್ರಧಾನ ಉಜ್ವಲ ಯೋಜನೆ.
ವಾಯು ಮಾಲಿನ್ಯವನ್ನು ಯಾವ ಯಾವ ರೀತಿ ತಡೆಗಟ್ಟಬಹುದು ಅಂತ.
ವಾಯು ಮಾಲಿನ್ಯ ತಡೆಗಟ್ಟಬೇಕು, ಮಾಸ್ಕ್ ಯೂಸ್ ಮಾಡ್ಬೋದು, ಎಸ್ಪೆಷಲಿ ಪೀಕ್ ಅವರ್ಸಲ್ಲಿ
ಹಾಂ. ಹ್ಞೂ ಹ್ಞೂ
ಪೊಲ್ಯೂಟೆಡ್ ಏರಿಯಾಸಲ್ಲಿ ಹೋದಾಗ ಮಾಸ್ಕ್ ಯೂಸ್ ಮಾಡೋದು ಬೆಟರ್ ಇರುತ್ತೋ.
ಪೊಲ್ಯೂಷನು ಮತ್ತು ಜನಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಸಹ ಇನ್ಫೆಕ್ಷನ್.
ಅಲ್ಲಿ ಮಾಸ್ಕ್ N95 mask use ಮಾಡಿದ್ರೆ ಬೆಟರು. ಸಾಧಾರಣ ಮಾಸ್ಕು ಪೊಲ್ಯೂಷನ್ ಪ್ರಿವೆಂಟ್ ಮಾಡಲ್ಲ, ಪೊಲ್ಯೂಷನಿಂದ ಪ್ರೊಟೆಕ್ಷನ್ ಸಿಗಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
N95 or some cartridge ಇರುವಂಥ ಮಾಸ್ಕ್ ಯೂಸ್ ಮಾಡಿದ್ರೆ ಬೆಟರ್.
ಹಾಂ ಹಾಂ ಮತ್ತು ಮನೆಯ ಶುಚಿತ್ವ, ಸುತ್ತಮುತ್ತಲಿನ.
ಅದು ಇಂಡೋರ್ ಏರ್ ಪೊಲ್ಯೂಷನ್ ಅಂತೀವಿ. ಇಂಡೋರ್ ಏರ್ ಪೊಲ್ಯೂಷನ್ ಅಂದರೆ ಮನೆಯಲ್ಲಿ ಎಸ್ಪೆಷಲಿ ಅಲರ್ಜನ್ಸ್ ಪ್ರಿವೆಂಟ್ ಮಾಡೋಕ್ಕೆ ಬೆಡ್ಶೀಟ್, ಪಿಲ್ಲೋ ಕವರ್ಸ್ ಆಗಲಿ ಇದೆಲ್ಲ ನೀಟಾಗಿ ಇಟ್ಕೊಳ್ಳೋದು ಬೆಟರು.
ಹಾಂ. ಹ್ಞೂ
ಈ ಸಾಂಬ್ರಾಣಿ ಅದು ಇದು ಊದ್ಬತ್ತಿ ಅಂತೆ, because they also emit this carbon monoxide ಅವೆಲ್ಲನೂ.
ಹ್ಞೂ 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 ಹಾಂ ಹಾಂ ಯಾವುದೇ ರೀತಿಯ ಹೊಗೆ ಎಲ್ಲೆಲ್ಲಿ ಬರೋದಕ್ಕೆ ಸಾಧ್ಯ ಇದೆಯೋ.
ಅದಕ್ಕೋಸ್ಕರ ಹೊಗೆ, ಈ ಮಸ್ಕಿಟೋ ಕಾಯಿಲ್ಸ್ ಇರ್ಬೋದು, ಅದರಿಂದನೂ ಕೆಲವ್ರಿಗೆ ಅಲ್ಲಿ ತುಂಬ ತೊಂದರೆ ಆಗುತ್ತೆ.
ಹಾಂ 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 ಹಾಗೂ ನೀವು ಹೇಳ್ದಾಗೆ ಈ ಹೊದಿಕೆಗಳು, ಅವುಗಳಲ್ಲಿ ಈ ಮೈಟ್ಸ್, dust mites.
ಹೊದಿಕೆಗಳು, ಡಸ್ಟ್ ಮೈಟ್ಸ್ ಅಂತೀವಿ. Dust mites common thing sir, especially for asthmatics.
ಹೌದು.
Dust mites, air purifiers ಅಷ್ಟೊಂದು ಹೆಲ್ಪ್ ಆಗಲ್ಲ, ಬಟ್ ಕೆಲವೊಂದು ಪೊಲ್ಯೂಟೆಂಟ್ಸ್ನ ಪ್ರಿವೆಂಟ್ ಮಾಡುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಅಲರ್ಜನ್ಸ್ ತುಂಬ ಕಷ್ಟ ಫಿಲ್ಟರ್ ಮಾಡೋದು.
ಹ್ಞೂ
Pollutants may help to prevent the pollution related.
ಹಾಂ ಹಾಂ ಹ್ಞೂ ಇನ್ನು ಅಡಿಗೆ ಮನೆಯಲ್ಲೂ ಸಹ ಹವಾನಿಯಂತ್ರಣ ಅಥವಾ ವೆಂಟಿಲೇಷನ್ ಬಹಳ ಮುಖ್ಯ ಆಗತ್ತೆ ಅನಿಸುತ್ತೆ.
Ventilation proper ಆಗಿರುವಂಥ, ಹೌದು ಹೌದು ಹೌದು, ಎಕ್ಸಾಸ್ಟ್ ಫ್ಯಾನ್ಸ್ ಇಟ್ಕೊಂಡು ಪ್ರಿವೆಂಟ್ ಮಾಡೋ ಪರಿಸ್ಥಿತಿ ಇವೆಲ್ಲ, ಪ್ರಿವೆಂಟ್ ಮಾಡೋ ರೀತಿಗಳಿವೆಲ್ಲ.
ಅಲ್ಲೂ ಸಹ ಹೊಗೆ ಬರುವಂತಹ ಸಾಧ್ಯತೆಗಳು ಸಾಧ್ಯ. ಹಾಂ, ಹೌದು, ಒಳ್ಳೆಯದು ಡಾಕ್ಟರ್.
Okay,
ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಬಹಳ ಉತ್ತಮವಾದ ಸಲಹೆಗಳನ್ನು, ಮಾಹಿತಿಯನ್ನು COPD ಬಗ್ಗೆ ನೀಡಿದ್ದೀರಿ.
okay,
ನಮ್ಮ ವೀಕ್ಷಕರೆಲ್ಲರ ಪರವಾಗಿ ಹಾಗೂ ದೂರದರ್ಶನ ಚಂದನವಾಹಿನಿಯ ಪರವಾಗಿ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
thank you, thank you, thank
ವೀಕ್ಷಕರೇ, ನೋಡಿದ್ರಿ ನೀವು ಈಗಾಗಲೇ. ಆದ್ದರಿಂದ COPD ಅಥವಾ ಈ ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸಾರ್ಡರನ್ನು ನಾವು ತಡೆಗಟ್ಟಬಹುದು ಹಾಗೂ ಇದನ್ನು ಎಷ್ಟು ಬೇಗ ನಾವಿದನ್ನು ಗೊತ್ತುಪಡಿಸ್ಕೊಂಡು ಚಿಕಿತ್ಸೆ ತಗೊಳ್ತೀವೋ ಅಷ್ಟೇ ಉತ್ತಮ. ಇನ್ನು ಎಲ್ಲ ರೋಗಗಳಿಗೂ ಸಹ ನಮ್ಮ ಜೀವನ ಶೈಲಿಯನ್ನು ನಾವು ಸರಿ ಮಾಡ್ಕೊಳ್ಳೋದ್ರಿಂದ, ಒಳ್ಳೆಯ ವ್ಯಾಯಾಮ ಹಾಗೂ ಬ್ರೀದಿಂಗ್ ಎಕ್ಸಸೈಸಸ್ ಇವೆಲ್ಲವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಾವಿದನ್ನು ದೂರ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಿಮ್ಮ Dr.Uma Gautam. ನಮಸ್ಕಾರ.